ಸ್ನೇಹಿತರೆ, nethra kannadathi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಕಂಬಳಿಪುರ ಕಾಟೇರಮ್ಮ ಶಕ್ತಿಪೀಠದ ಇನ್ನಷ್ಟು ವಿಶೇಷತೆಗಳನ್ನು ಹಾಗೆ ಇಲ್ಲಿರುವ ಶಕ್ತಿ ಪವಾಡಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಈ ಕ್ಷೇತ್ರದಲ್ಲಿ ತೆಂಗಿನಕಾಯಿಯ ಹರಕೆಯ ಪೂರ್ಣ ಫಲವನ್ನು ಹೇಗೆ ಸಲ್ಲಿಸಬೇಕು ಅನ್ನೋದನ್ನು ಮತ್ತು ಈ ಕ್ಷೇತ್ರದ ಹಿನ್ನೆಲೆಯನ್ನು ಸ್ವತಃ ಗುರೂಜಿಗಳಿಂದಲೇ ಕೇಳಿ ತಿಳ್ಕೊಂಡ್ವಿ. ಹಾಗೆ ಇಲ್ಲಿಗೆ ಬಂದಂತಹ ಭಕ್ತಾದಿಗಳು ತಮ್ಮ ಸ್ವಂತ ಅನುಭವಗಳನ್ನು ಸಹ ಹಂಚ್ಕೊಂಡಿದ್ರು. ಈ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈ ಕ್ಷೇತ್ರದಲ್ಲಿ ನನಗೆ ತುಂಬಾ ವಿಶೇಷತೆ ಅನಿಸಿದ್ದು ಅಂತಂದರೆ ದೇವಿಯ ವಾಗ್ದಾನ. ಈ ವಾಗ್ದಾನವನ್ನು ನೋಡೋದೇ ಒಂದು ಅದ್ಭುತ ಅಂತ ಹೇಳ್ಬೋದು. ಈ ಒಂದು ಉತ್ಸವವನ್ನು ನೋಡಲಿಕ್ಕೆ ಜನ ಕಾತರದಿಂದ ಕಾತುಕೊಳ್ತಿರ್ತಾರೆ. ಅಪಾರವಾದಂತಹ ಜನ ಸಹ ಸೇರಿರ್ತಾರೆ. ಈ ವಾಗ್ದಾನದಲ್ಲಿ ದೇವಿಯನ್ನು ಪ್ರಶ್ನೆ ಮತ್ತು ಇಷ್ಟಾರ್ಥಗಳನ್ನು ಕೇಳಲಾಗತ್ತೆ. ಪ್ರಶ್ನೆ ಕೇಳಿದಾಗ ಫಲಿಸುತ್ತೆ ಅಂತಂದರೆ ಬಲಭಾಗಕ್ಕೆ ದೇವಿ ತಿರುಗ್ತಾರೆ, ಇಲ್ಲ ಅಂತಂದರೆ ಎಡಭಾಗಕ್ಕೆ ತಿರುಗ್ತಾರೆ. ವಿಶೇಷತೆ ಏನು ಅಂತಂದರೆ ಈ ವಾಗ್ದಾನದಲ್ಲಿ ದೇವಸ್ಥಾನದ ಮಂಡಳಿಯವರು ಯಾರೂ ಸಹಿತ ಭಾಗವಹಿಸೋದಿಲ್ಲ. ಇಲ್ಲಿ ಬರುವಂತಹ ಭಕ್ತಾದಿಗಳೇ ಈ ದೇವಿಯನ್ನು ಹೊರ್ತಾರೆ. ವಾಗ್ದಾನದಲ್ಲಿ ದೇವಿಯನ್ನು ಪ್ರಶ್ನೆ ಕೇಳಲಿಕ್ಕೆ ಒಂದು ವಾರದ ಹಿಂದೆ ಟೋಕನನ್ನು ತಗೊಳ್ಬೇಕಾಗತ್ತೆ. ಈ ದೇವಸ್ಥಾನದ ದೂರವಾಣಿ ಸಂಖ್ಯೆಯನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೆಚ್ಚಿನ ಮಾಹಿತಿಗೆ ದೇವಸ್ಥಾನದ ಮಂಡಳಿಯವರನ್ನು ಸಂಪರ್ಕಿಸಿ.
ಈ ಕ್ಷೇತ್ರದಲ್ಲಿ ತಾಯಿನ ನಾವು ಏನೇ ಒಂದು ಪ್ರಶ್ನೆ ಕೇಳಿದಾಗ ತಾಯಿ ಅದಕ್ಕೆ ಉತ್ತರ ಕೊಡ್ತಾಳೆ. ತಾಯಿ ಮಾತಾಡ್ತಾಳೆ. ಮಾತಾಡೋದ್ರೆ ಬಾಯಲ್ಲಿ ಮಾತಾಡೋಂಥದ್ದಲ್ಲ. ಏನೋ ಒಂದು ಪ್ರಶ್ನೆ ತಾಯಿನ, ಅಮ್ಮ ಈ ಥರ ಸಮಸ್ಯೆ ಐತೆ, ಈ ಸಮಸ್ಯೆಗೆ ಪರಿಹಾರ ಸಿಗುತ್ತಾ ತಾಯಿ ಅಂತ ನಾವು ಕೇಳಿದಾಗ ಆ ಸಮಸ್ಯೆ ಪರಿಹಾರ ಆಗುತ್ತೆ ಅಂದರೆ ತಾಯಿ ಬಲಭಾಗಕ್ಕೆ ವರ ಕೊಡ್ತಾಳೆ, ಇಲ್ಲ ಆಗಲ್ಲ ಎಡಭಾಗಕ್ಕೆ ವರ ಕೊಡ್ತಾಳೆ. ಈ ಒಂದು ಉತ್ಸವದಲ್ಲಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ವರ್ಗದವರು, ಇಲ್ಲಿರುವಂಥ ಸೇವಾಕರ್ತರು ಯಾರೂ ಭಾಗವಹಿಸಲ್ಲ, ಬರಂತ ಭಕ್ತಾದಿಗಳೇ ಭಾಗವಹಿಸೋದು.
ಯಾರು ಭಾಗಿಯಾಗ
ತುಂಬಾ ಸಾಲ ಬಾಧೆ ಸಾಲ ಬಾಧೆ ತುಂಬ.
ಏನ್ ಹೆಸರು?
ರಾಘವೇಂದ್ರ ಎಸ್ ವಿ.
ಅಮ್ಮ ರಾಘವೇಂದ್ರನವ್ರದ್ದು ಸಾಲಬಾಧೆ ಪರಿಹಾರ ಆಗಿ ಅವ್ರಿಗೆಲ್ಲ ಅವ್ರ ಸಮಸ್ಯೆಗಳ ಪರಿಹಾರ ಆಗುತ್ತಾ? ಸಾಲಬಾಧೆಯಿಂದ ಹೊರಗೆ ಬರ್ತಾರ? ಬಲಕ್ ಕೊಡು, ಇಲ್ಲ ಏನಾರ ಸಮಸ್ಯೆಗಳಾಗುತ್ತಾ? ಎಡ್ಕೊಡಮ್ಮ.
ದುಡ್ಡು ಬರ್ಬೇಕು.
ಯಾರು?
ಹನ್ನೆರಡು ಲಕ್ಷ ನಮ್ ತಮ್ಮ ಕೊಟ್ಟಿದ್ದೀನಿ, ದುಡ್ಡು ಬಂದಿಲ್ಲ ಸ್ವಾಮಿ, ಕೊಟ್ಟಿಲ್ಲ ಸ್ವಾಮಿ.
ನಿಮ್ ತಮ್ಮ ಕೊಟ್ಟಿಲ್ಲ? ನಿಮ್ ತಮ್ಮನ? ಏನ್ ಹೆಸರು?
ಹೌದು ಸ್ವಾಮಿ.
ನಿನ್ನ ಹೆಸರು?
ಚಂದ್ರರಾಮ್ ಕಲೈವಾಣಿ.
ಕಲೈವಾಣಿ. ತಮ್ಮನಿಗೆ ದುಡ್ಡು ಕೊಟ್ಟವ್ರೆ, ವಾಪಸ್ ಕೊಟ್ಟಿಲ್ಲ. ಕೊಡ್ತಾನ? ಬಲಕ್ ಕೊಡು, ಕೊಡಲ್ವಾ? ಎಡ್ ಕೊಡು. ಕೊಡ್ತಾನ.
ಉಷಾ ವೆಂಕಿ ಕಂಪನಿಲಿ ದುಡ್ಡು ಹಾಕಿದ್ದು ದುಡ್ಡು ಕೊಡ್ಬೇಕು.
ಉಷಾ ವೆಂಕಿ ಕಂಪನಿಯಲ್ಲಿ ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡವ್ರೆ, ಅದು ವಾಪಸ್ ಬರುತ್ತಾ? ಬಲಕ್ ಕೊಡು, ಇಲ್ಲ ಎಡ್ ಕೊಡಮ್ಮ.
ಒಂಬತ್ತು ಒಂಬತ್ತು.
ಹೇಳಿ.
ಲಾಯರ್ ರಮೇಶ್ ನಾನು ದುಡ್ಡು ಇಸ್ಕೊಂಡವನೆ, ಲಾಯರ್ ರಮೇಶ್ ನಾನು ದುಡ್ಡು ಇಸ್ಕೊಂಡವನೆ, ಕೊಡ್ತಾ ಇಲ್ಲ.
ಆ
ಪೊಲೀಸ್ ಕಂಪ್ಲೇಂಟ್ ನಾರಾಯಣ.
ಏನ್ ಹೆಸರು ಅಮ್ಮ? ನಾರಾಯಣನವರು ಲಾಯರ್ ರಮೇಶ್ ಅನ್ನೋರು ದುಡ್ಡು ಕೊಟ್ಟವ್ರೆ, ವಾಪಸ್ ಬರ್ತಾ ಇಲ್ಲ. ಕೊಡ್ತಾನ? ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ. ಎಂತ ಹೆಸರು? ಯಜಮಾನ್ರ ಹೆಸರು? ರಾಜೇಂದ್ರ ಪ್ರಿಯಾಂಕಾ. ಗಂಡು ಸಂತಾನ ಬೇಕಂತ ಬಂದವ್ರೆ, ಆಗುತ್ತಾ? ಬಲಕ್ ಕೊಡು. ಹಾಗಲ್ವಾ? ಏನನ್ ದೋಷ ಆಯ್ತಾ? ಎಡ್ಕೊಡು. ಏನ್ ಬೇಕಮ್ಮ? ಸಾವಿರ ಇಚ್ಛೆ ಪಿಚ್ಚ ಐನೂರು ರೂಪಾಯಿ. ಎಲ್ಲಿಗೆ ಹೋಗ್ಬೇಕು ನೀನು? ಬೆಂಗಳೂರು. ಐನೂರು ರೂಪಾಯಿ. ಹಾ ಬಾ.
ಆಗುತ್ತೆ ಹಂಗೆ ಅಂತ. ಇವಾಗ ನಾಳೆ ಮಾಡ್ತೀವಲ್ಲ, ಆ ಕೆಲಸ ಆಗುತ್ತೆ ಇಲ್ಲ.
ಹಾ, ಏನ್ ಹೆಸರು?
ಶಿವಕುಮಾರ್ ಸ್ವಾಮಿ.
ಹಾ, ಶಿವಕುಮಾರ್ ಸ್ವಾಮಿ. ಅವ್ರ ಮನ್ಸಲ್ಲಿ ಏನೋ ಕೆಲ್ಸ ಅನ್ಗಳವ್ರೆ, ಕೆಲ್ಸ ಆಗತ್ತಾ? ಬಲಕ್ ಕೊಡಿಲ್ಲ, ಎಡ್ಕೊಡಮ್ಮ.
ಅವನ್ ಕಷ್ಟ ಆಯ್ತು ಅವನ ಹತ್ರ, ಅವನ ಮೇಲೆ ಕಷ್ಟ ಐತೆ ಹೇಳಿ.
ನಾದ್ನಿ ಮತ್ತೆ ಅವ್ರ ಗಂಡ ಎಂಟು ವರ್ಷ ಆಗಿದೆ ಮದುವೆ ಆಗಿ, ಇನ್ನೂ ಮಕ್ಕಳಾಗಿಲ್ಲ.
ಏನೋ ಅವ್ರ ಹೆಸರು, ಅವ್ರ ಹೆಸರು ಹೇಳಮ್ಮ.
ಲಾವಣ್ಯ ಅಮರೀಶ್.
ಲಾವಣ್ಯ ಅಮರೇಶ್ ಸಂತಾನ ವಿಳಂಬ, ಆದಷ್ಟು ಬೇಗ ಸಂತಾನ ಬಲ ಕಲಕತ್ತಾ ಬಲಕೊಡು, ಇಲ್ಲ ಎಡ್ಕೊಡ್ತಾಯಿ. ಏನ್ ಹೆಸರು ಅಮ್ಮ? ಅರ್ಜುನ್ ಅನ್ನೋರು ಕೆಲ್ಸದ ವಿಚಾರ ಆಗುತ್ತಾ ಬಲಕೊಡು, ಆಗಲ್ವಾ ಎಡ್ಕೊಡು.
ತುಂಬಾ ಸಾಲ ಇದೆ ಅಣ್ಣ, ಒಬ್ರು ಸಹಾಯ ಮಾಡ್ತೀನಿ ಅಂದಿದ್ದಾರೆ, ಅದಾಗುತ್ತಾ?
ಏನ್ ಹೆಸರು
ಆ, ಶೇಖರ್.
ಅಮ್ಮ? ಶೇಖರ್ ಅನ್ನೋರ್ದು ಸಾಲಬಾಧೆ, ಯಾರೋ ಒಬ್ರು ಕೈ ಹಿಡಿತೀನಿ ಅಂತ ಅಂತ ಹೇಳವ್ರೆ, ಅದು ಅವ್ರ ಪರವಾಗಿ ಅವ್ರ ಅವ್ರ ಕಡೆಯಿಂದ ಸಹಾಯ ಆಗುತ್ತಾ ಬಲಕ್ ಕೊಡು, ಇಲ್ಲ ಎಡ್ಕೊಡಮ್ಮ.
ಅಮ್ಮ ನಮಸ್ತೆ.
ನಮಸ್ತೆ ಅಮ್ಮ.
ಆ, ಎಲ್ಲಿಂದ ಬರ್ತಿದ್ದೀರಾ? ನಿಮ್ಮ ಹೆಸರೇನು?
ನಾವು ಬಂಗಾರಪೇಟೆಗೆ ಬರ್ತಾ ಇದ್ದೀರಿ ಮುನಿಯಮ್ಮ.
ಮುನಿಯಮ್ಮ ಅಂತ. ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ಅಮ್ಮ?
ಈ ಈ ವಾರಕ್ಕೆ ಮೂರು ವಾರ ಆಯ್ತಮ್ಮ.
ಹಾ ಹಾ ಅಂದ್ರೆ ನಿಮ್ಗೆ ಹೇಗ್ ಗೊತ್ತಾಯ್ತು ಇಲ್ಲಿ ಆ, ಹೇ- ದೇವಸ್ಥಾನ?
ಅವ ಹೇಳ್ದೆ ನಮ್ಮೂರಲ್ಲಿ ಬರ್ತಾ ಇದ್ರು, ಬ ಬರ್ತಾ ಇದ್ರು, ಪಕ್ಕೂರುಗಳಲ್ಲಿ ಬರ್ತಾ ಇದ್ರು.
ತುಂಬಾ ಜನ ಬರ್ತಾ ಇದ್ರು. ಹಾ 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 ಹಾ
ಅವ್ರು ಹೇಳಿದ್ರು ಅಲ್ಲಿ ತುಂಬ ಒಳ್ಳೆಯದು ಅಂತ.
ಹಾ
ನಮ್ಗೆ ಆರೋಗ್ಯ ಚೆನ್ನಾಗಿಲ್ಲ, ಮನೆಯಲ್ಲಿ ಆರೋಗ್ಯ ಇಲ್ಲ, ಅದಕ್ಕೆ ಬರ್ತಾ ಇದ್ದೀವಿ.
ಹಾ ಹ್ಮ್ ಹ್ಮ್ ಹೌದಾ? ಈಗ ಬಂದಾಗಿಂದ ಹೇಗ್ ಅನ್ಸ್ತಾ ಇದೆ ನಿಮ್ಗೆ?
ಪರವಾಗಿಲ್ಲ ಪರವಾಗಿಲ್ಲ, ಸ್ವಲ್ಪ ಪರವಾಗಿಲ್ಲ.
ಪರವಾಗಿಲ್ಲ ಅನ್ಸ್ತಾ ಇದೆಯಾ? ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಅಂಜಲಿ ಅಂತೆ.
ನೀವು ಬಂಗಾರಪೇಟೆಯಿಂದಾನೇನಾ?
ಹಾ, ಬಂಗಾರಪೇಟೆ.
ಹೌದಾ? ಆ, ಎಷ್ಟು ವಾರದಿಂದ ನೀವು ಬರ್ತಾ ಇದ್ದೀರಾ?
ಇದು ಮೂರನೇ ವಾರ ಕಂಪ್ಲೀಟು.
ಹಾ,
ಪರವಾಗಿಲ್ಲ, ಬೆಟರ್ ಅನಿಸ್ತಿದೆ. ನಮ್ಮ ಮನೆಯವ್ರಿಗೆ ಆಪರೇಷನ್ ಆಗಿತ್ತು, ಪರವಾಗಿಲ್ಲ, ಬೆಟರ್ ಅನಿಸ್ತಿದೆ.
ಅನ್ಸ್ತಾ. ಓಹೋ, ಹಾ, ಓಕೆ,
ಬರ್ತಾ ಇದೀವಿ. ಇನ್ನ ಫೈವ್ ಇನ್ನ ಫೈವ್ ವೀಕ್ಸ್ ಬರಬೇಕು.
ಬರಬೇಕು.
ಹಾ,
ಸೊ ಈ ಮೂರನೇ ವಾರಕ್ಕೆ ನಿಮಗೆ ಸ್ವಲ್ಪ ಪಾಸಿಟಿವ್ ವೈಬ್ರೇಷನ್ ಸಿಕ್ಕಿದೆ.
ಬೆಟರ್ ಅನ್ ಹಾ, ಸಿಕ್ಕಿದೆ.
ಹ್ಮ್ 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 ನಿಮ್ಗೆ ಹೇಗೆ ಗೊತ್ತಾಯ್ತು ಇಲ್ಲಿ ಶಕ್ತಿಪೀಠ ಇದೆ ಅಂತ?
ನಮ್ಮ ಮನೆ ಕೊಲೀಗ್ಸ್ ಅಲ್ಲಿ ಮನೆ ಹತ್ರ ಈ ತರ ಗೊತ್ತಾಯ್ತು, ಹೋಗೋಣ ಅಂತ ಹೇಳಿದ್ರು.
ಹಾ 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 ಹ್ಮ್ ಹ್ಮ್
ಅವ್ರ ಜೊತೆ ಒಂದು ಟೂ ವೀಕ್ಸ್ ಬಂದಿದ್ವಿ.
ಹ್ಮ್ ಬಂದಿದ್ದೀರಾ?
ಈಗ ನಮ್ಮಮ್ಮ ನಾವು ಇಬ್ರು ಬಂದ್ವಿ. ಹಾ.
ಓಕೆ ಓಕೆ. ನಮಸ್ತೆ.
ನಮಸ್ತೆ ಅಮ್ಮ, ನಾವು ನೆಲಮಂಗ್ಲದಿಂದ ಬಂದಿದ್ದೀವಿ.
ಆ, ನಿಮ್ಮ ಹೆಸರೇನು? ಎಲ್ಲಿಂದ ಬಂದಿದ್ದೀರಾ? ಹಾ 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 ಎಷ್ಟು ವಾರದಿಂದ ಬರ್ತಾ ಇದ್ದೀರಾ?
ಇಲ್ಲಿ ನಮ್ ಎರಡು ವಾರದಿಂದ ಬರ್ತಾ ಇದ್ದೀವಿ ಅಮ್ಮ.
ಹಾ
ಇಲ್ಲಿ ಬಂದ್ಮೇಲೆ ನಮ್ಗೆ ತುಂಬಾನೇ ಕಷ್ಟ ಇತ್ತು.
ಹಾ
ಇಲ್ಲಿ ಬ ಒಂದ್ಸತಿ ಬಂದು ಆದಾಗ ಒಂದ್ ಸ್ವಲ್ಪ ಇದಾಯ್ತು ನಮ್ಗೆ.
ಹ್ಮ್ ಹ್ಮ್ ಹಾ
ಅದಕ್ಕೆ ಇನ್ನೊಂದ್ಸತಿ ಹೋಗೋಣ ಅಂತ ಬಂದಿದ್ದೀವಿ.
ಹಾ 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 ಎಷ್ಟು ವಾರ ಆಯ್ತು ನೀವು ಬಂದು ಇಲ್ಲಿಗೆ?
ಇದು ಎರಡನೇ ವಾರ.
ಎರಡನೇ ವಾರ. ನಿಮ್ಗೆ ಹೇಗೆ ಗೊತ್ತಾಯ್ತು ಇಲ್ಲಿ?
ಇದು ಮೊಬ ಇದು ಯೂಟ್ಯೂಬ್ ಚಾನಲಲ್ಲಿ ನೋಡ್ದೋ, ಯೂಟ್ಯೂಬ್ ಚಾನಲಲ್ಲಿ ನೋಡ್ಕೊಂಡು ಬಂದಿದ್ದೀವಿ ನೆಲಮಂಗ್ಲದಿಂದ.
ಹೌದಾ? ಹಾ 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 ಏನ್ ಅನ್ಕೊಂಡಿದ್ರಿ? ಸ್ವಲ್ಪ ಇವಾಗ ಪಾಸಿಟಿವ್ ಆಗ್ತಾ ಇದೆಯಾ?
ಇವಾಗ ಇಂಪ್ರೂವ್ ಆಗೈತೆ ಅಮ್ಮ, ಪಾಸಿಟಿವ್ ಐತೆ ಅಮ್ಮ.
ಹಾ ಹಾ ಹಾ
ನಮ್ಗೆ ಇಲ್ಲಿಗೆ ಬಂದಾಗಿಂದ ನಮ್ಗೆ ಮನೇಲಿ ತಿನ್ನಕ್ಕೂ ಹಾ ಹಾ
ಇದು ಪರಿಸ್ಥಿತಿ ಹಂಗಿತ್ತು. ಇಲ್ಲಿಗೆ ಬಂದ್ಮೇಲೆ ನಮ್ಗೊಂದು ಇದಾಯ್ತು,
ಹೌದಾ? ಹಾ ಹಾ ಈಗ ಸ್ವಲ್ಪ ನೆಮ್ಮದಿಯಾಗಿದ್ದೀರಾ?
ನೆಮ್ಮದಿ ಐತೆ ಅಮ್ಮ.
ಹಾ ಹಾ ಹ್ಮ್
ಇಲ್ಲಿ ಬಂದ್ಮೇಲೆ ನಾವು ಎಷ್ಟು ಇದು ಎಲ್ಲೆಲ್ಲೂ ಹೋಗಿದ್ದ, ಎಲ್ಲೂ ಇದಾಗ್ಲಿಲ್ಲ. ಇಲ್ಲಿ ಬಂದ್ಮೇಲೆ ನಮ್ಗೆ ತುಂಬಾನೇ ಇದಾಯ್ತು.
ಹ್ಮ್ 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 ಒಳ್ಳೇದಾಗ್ಲಿ ನಿಮ್ಗೆ, ಆದಷ್ಟು ಬೇಗ ನೀವು ಅನ್ಕೊಂಡಿದ್ದು ಈಡೇರ್ಲಿ.
ಆಗುತ್ತೆ, ನಂಬಿಕೆ ಐತೆ, ಆಗುತ್ತೆ.
ಹಾ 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 ನಂಬಬೇಕು ಅಷ್ಟೇ ದೇವಿನ.
ದೇವಿ ನಂಬ್ ಬಂದವ್ರು ಯಾವತ್ತೂ ಕೇಳ.
ನಮಸ್ತೆ, ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಮ್ಯಾಮ್, ನನ್ನ ಹೆಸರು ರಘು ಅಂತ.
ಹಾ
ಆ, ನಾನು ಇಲ್ಲೇ ಮಾರತಳ್ಳಿಯಿಂದ ಬರ್ ಬರ್ತಾ ಇದ್ದೇನೆ.
ಹಾ
ಇಲ್ಲಿಂದ ತರ್ಟಿ ತ್ರೀ ಕಿಲೋಮೀಟರ್ಸ್ ಅವೇ ಇದೆ ಅಷ್ಟೇ.
ಹಾ
ಫಸ್ಟ್ ಟೈಮ್ ಬರ್ತಾ ಇದ್ದೀನಿ ನಾನು, ಇವರು ಮತ್ತೆ ನನ್ನ ಫ್ರೆಂಡ್ ಇವರು.
ಓಕೆ ಓಕೆ
ಸೊ ಇವರು I ಟಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹಾ
ನನಗೆ ಏನು ಪ್ರಾಬ್ಲಮ್ ಅಂದ್ರೆ, ನನಗೆ ಮಾನಸಿಕ ತೊಂದರೆ ಅಂದ್ರೆ ಫ್ಯಾಮಿಲಿ ಇಶ್ಯೂಸ್ ಇದೆ ಅಂದ್ ಮತ್ತೆ ಕೆಲಸ ಇರಲಿಲ್ಲ.
ಹಾ
ನನಗೆ ಕೋರ್ಸ್ ಡಿಗ್ರಿ ಗ್ರಾಜುಯೇಟೆಡ್ ಕೋರ್ಸ್ ಎಲ್ಲ ಮುಗ್ದಿದ್ದೀನಿ, ಮತ್ತೆ ಇನ್ನೂ ಕೆಲಸ ಸಿಗದೆ ಇದೆ.
ಹಾ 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 ಹಾ
ಸೊ ನಾನು ಈ ದೇವಸ್ಥಾನನ ಎಲ್ಲಿ ನೋಡಿದ್ದೀನಿ ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ನೋಡಿದ್ದೀನಿ.
ಹ್ಮ್ ನೋಡಿದ್ದೀರಾ? ಓಕೆ.
ಇನ್ಸ್ಟಾಗ್ರಾಮ್ ಅನ್ನೋದ್ಕಿಂತ ನಂಗೆ ಈ ಕಾಳಿ ದೇವತೆ ಅನ್ನೋದು ತುಂಬಾನೇ ಇಷ್ಟ, ನಂಗೆ ಪ್ರಿಯ ದೇವತೆನೆ.
ಹ್ಮ್ ಹ್ಮ್ ಹಾ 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 ಹಾ
ಸೊ ಫಸ್ಟ್ ಟೈಮ್ ನಾನು ಇಲ್ಲಿ ಬರುವಾಗ, ಇಲ್ಲಿ ಎಂಟ್ರಿ ಬಂದೆ, ಒಳಗ್ ಬರುವಾಗ್ಲೇ ನಂಗೆ ಅದೊಂದು ಒಳ್ಳೆ ವೈಬ್ರೇಷನ್ ಸಿಕ್ತು. ಆ ಒಂದು ಸುಗಂಧ, ಅದು ದೇವಸ್ಥಾನದಲ್ಲಿ ಒಂದು ಸುಗಂಧ ಅಂತೀವಲ್ಲ, ಅದನ್ನೇ ಆ, ತುಂಬಾ ಚೆನ್ನಾಗಿ ಫೀಲ್ ಮಾಡಿದೆ ನಾನು.
ಹಾ ಹಾ
ಇದು ಮಂತ್ರ ಚೀಟಿ ಅಂತ ಕೊಟ್ಟಿದ್ದಾರೆ.
ಹ್ಮ್
ಈ ಚೀಟಿನೇ ತಗೊಂಡು ಆ, ಇಲ್ಲಿ ದೇವ್ರ ಹತ್ರ ಕೈ ಮುಗಿತು. ಆಮೇಲೆ ಬಂದು ಈಗ ನಾನು ಪ್ರದಕ್ಷಿಣೆ ಮಾಡೋಕ್ ಹೋಗ್ತಾ ಇದ್ದೇನೆ.
ಹೌದು ಹೌದೌದು
ಮಾಡಿ ಆ, ಇದು ನಂಬಿದ್ದೀನಿ, ನಡೆಯುತ್ತೆ ಅಂತ ನಂಬಿದ್ದೀನಿ. ಇಲ್ಲಿ ನಾನು ಈಗ ಸುತ್ತಮುತ್ತಲಿ ಇಲ್ಲಿ ಈಗ ನಾನು ನೋಡಿದಾಗ ಒಂದು ಮೂರ್ನಾಲ್ಕು ಮಂದಿ ಹೇಳಿದ್ದಾರೆ, ನಾನು ಇಷ್ಟು ವಾರ ಬಂದಿದ್ದೀನಿ, ನಾನು ಕೇಳಿದ್ದೆಲ್ಲ ನಡೆದಿದೆ ಅಂತ ಹೇಳಿದ್ದಾರೆ. ಸೊ ನಾನು ನಂಬಿ ಬಂದೀನಿ, ಎಲ್ಲರೂ ನಂಬಿ ಬನ್ನಿ, ನಂಬಿದ್ರೆ ನಡೆಯುತ್ತೆ, ಖಂಡಿತ ನಡೆಯುತ್ತೆ.
ಹೌದು.
ನಾನು ಹಾಗೆ ಅನ್ಕೊಂಡಿದ್ದೀನಿ. ಒಳ್ಳೇದಾಗ್ಲಿ ಎಲ್ಲರಿಗೂ.
ಮಂಜುಳಾ ಅಂತ ಆನೇಕಲ್ಲಿಂದ ಬರ್ತಾರೆ.
ಹೌದಾ? ಓಕೆ. ಎಷ್ಟು ವಾರದಿಂದ ನೀವು ಬರ್ತಾ ಇದ್ದೀರಾ ಇಲ್ಲಿಗೆ?
ಏಳು ವಾರದಿಂದ ಬರ್ತಾರೆ.
ಏಳು ವಾರದಿಂದ ಬರ್ತಾ ಇದ್ದೀರಾ. ಏನ್ ಅನ್ಸ್ತಾ ಇದೆ ನಿಮ್ಗೆ ಇಲ್ಲಿ ಶಕ್ತಿಪೀಠಕ್ಕೆ ಬಂದ್ಮೇಲೆ?
ಪರವಾಗಿಲ್ಲ, ನಾವು ಮನೆ ಇಸ್ಕೋಬೇಕು ಅಂದ್ಕೊಂಡಿದ್ವಿ, ಅದು ಆಗ್ತಾ ಇದೆ.
ಹಾ ಹಾ ಹಾ
ಸೋಮವಾರ ರಿಜಿಸ್ಟರ್ ಆಗ್ತಾ ಇದೆ.
ಹೌದಾ?
ಹಾಂ,
ಅಂದ್ರೆ ನೀವು ಅದ್ ಆಗದೇ ಇಲ್ಲ ಅಂದಿದ್ದ ಕೆಲಸ ಇಲ್ಲಿಗೆ ಬಂದ್ಮೇಲೆ ಆಗಿದೆ.
ಆಗುತ್ತೆ ಅದು, ಹೌದು.
ಓ, ಸಂತೋಷ, ತುಂಬಾ ಸಂತೋಷ. ಆಮೇಲೆ ನಿಮ್ಗೆ ಹೇಗ್ ಗೊತ್ತಾಯ್ತು ಇಲ್ಲಿ ಶಕ್ತಿಪೀಠ ಇದೆ? ಹಾ ಹಾ ಸೋಷಿಯಲ್ ಮೀಡಿಯಾಯಿಂದ ಗೊತ್ತಾಗಿದೆ.
ಯೂಟ್ಯೂಬಲ್ಲಿ.
ಸಂತೋಷ. Okay okay. ಹಾ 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 ನಿಮ್ಮ ಹೆಸರು, ನೀವು ಎಲ್ಲಿಂದ ಬಂದಿದ್ದೀರಾ?
ಆನೇಕಲ್ಲಲ್ಲಿ.
ನೀವು ಆನೇಕಲ್ಲಿಂದ. ನೀವೆಲ್ಲ ಸ್ನೇಹಿತರು ಜೊತೆಲಿ ಬಂದಿದ್ದೀರಾ. ನೀವು ಏನಾದ್ರೂ ಹರಕೆ ಹೊತ್ಕೊಂಡಿದ್ರಾ?
ನಾವು ಇದೇ ಫಸ್ಟ್ ಮೇಡಮ್ ಬಂದಿರೋದು.
ಇವ್ರು ಫಸ್ಟ್ ಬಂದರು.
ನೀವು ಮೊದಲನೇ ಬಾರಿ.
ನಾವು ಇದೇ ಫಸ್ಟ್ ಬಂದಿರೋದು.
ಹಾ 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 ಹಾ
ಬರ್ಬೇಕಂತ ಆಸೆ ಆಯ್ತು, ಆ ಅಮ್ಮನ್ ಕರ್ಕೊಂಡವ್ರೆ.
ನೀವು ಏನ್ ಅಂದ್ಕೊಂಡಿದ್ರಿ? ಏನು?
ನಾವು ಇವಾಗ ಮನೆ ಆಲ್ರೆಡಿ ಬೋರ್ ಹಾಕ್ಸಿದೀವಿ, ಮನೆ ಕಟ್ಟಬೇಕು ಅಂತ ಪ್ಲಾನ್ ಮಾಡಿದ್ದೀವಿ.
ಹಾ ಹ್ಮ್ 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 ಹಾ
ಇವಾಗ ಅಮ್ಮನ ಆಗದಷ್ಟು ಮಾಡ್ಕೊಟ್ಬಿಟ್ರೆ, ಅನುಕೂಲ ಮಾಡಿಕೊಟ್ರೆ ಅಮ್ಮಂಗೆ ಮಾಡ್ಲಕ್ಕೆ ಕಟ್ತೀವಿ.
ಹೌದಾ? ಆ ಥರ ಹರಕೆ ಹೊತ್ಕೊಂಡಿದ್ದೀರಾ?
ಇವಾಗ ಮಾಡ್ಕೊಂಡಿದ್ದೀವಿ. ಸೊ
ಹಾ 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 ಖಂಡಿತ ಒಳ್ಳೇದಾಗತ್ತೆ ನಿಮಗೆ. Thank you.
ನಾವ್ ಅನ್ಕೊಂಡ್ ಬರ್ತೀವಿ ಅಂತಾನೆ ಅನ್ಕೊಂಡಿರ್ಲಿಲ್ಲ, ಅಮ್ಮನೇ ಕರ್ಸ್ಕೊಂಡ್ಬಿಡ್ತು.
ಕರ್ಸ್ಕೊಂಡಿದ್ದಾರೆ, ಹೌದು, ಸತ್ಯ. ಹಾ
ಕಣ್ಣೆತ್ ನೋಡಿದ್ರೆ ಸಾಕು ನಮ್ಗೆ.
ಹೌದು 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 ಹೌದು, ಖಂಡಿತ ಒಳ್ಳೇದಾಗತ್ತೆ.
ಎಲ್ಲ ಫೋನುಗಳೆಲ್ಲ ಹಾಕಿದ್ರು, ಬರ್ಬೇಕು ಅಂತ ಆಸೆ ಆಯ್ತು.
ಹಾ ಹಾ
ಕರ್ಕೊಂಡ್ ಬರ್ತಾ ಇದ್ರು.
ಏ ಬರೋಣ, ಹೆಂಗೆ ದೂರ ಅಲ್ವಾ ಅಂತ ಅನ್ಕೊಂಡಿದ್ದು, ಆ ಅಮ್ಮನೇ ಕರೆಸ್ಕೊಂಡ್ರು.
ಹಾ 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 ಪ್ರತಿ ವಾರ ಆನೇಕಲ್ಲಿಂದ ಬರ್ತಾ ಇದ್ದೀರಾ?
ಹ್ಮ್.
ಹ್ಮ್ ಹ್ಮ್
ವಾರ ವಾರ ಬರ್ತೀವಿ.
ಅವ್ರ ತಂದೆನ ಹಾಸ್ಪಿಟ್ಲಿಗೆ ಹಾಕ್ಬಿಟ್ಟು ಇನ್ನಿಲ್ಲ ಇವ್ರ ಚಾಪ್ಟರ್ ಕ್ಲೋಸ್, ಸ್ಮಶಾನಕ್ಕೆ ತಗೊಂಡೋಗಿ ಅಂತೇಳಿ ಇಲ್ಲಿ ಗುಣಿ ಅಗದು ಎಲ್ಲ ಏರ್ಪಾಟ್ ಮಾಡ್ಕೊಂಡ್ಬಿಟ್ಟವ್ರೆ ಕಳಿಸ್ಬಿಡೋದಕ್ಕೆ.
ಹ್ಮ್ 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 ಹ್ಮ್.
ಫೈನಲ್ ಮೂಮೆಂಟಲ್ಲಿ ಬಂದ ಇಲ್ಲಿಗೆ ಅಮ್ಮ ಕರೆಕ್ಟಾಗಿ ಅವ್ರು ಮೂರು ತಿಂಗಳು ನಾಲ್ಕು ತಿಂಗಳು ಮನೆಗೆ ಬಂದ್ರು. ಅವರು ನಮ್ಮ ಕ್ಷೇತ್ರಕ್ಕೆ ಬಂದಿದ್ರು. ಟಿವಿನ ಟಿವಿನ ಈಗೂ ಉಂಟೆಲ್ಲ ಅವರು ಮಾತಾಡೋರು ನೋಡಿ. ಕ್ಷೇತ್ರದಲ್ಲಿ ಎಳಿತಾರೆ, ತಳ್ತಾರೆ, ಈ ಥರ ಎಲ್ಲ ಮಾಡ್ತಾರೆ ಅಂತ ಹೇಳ್ತಾರೆ. ಸ್ವಲ್ಪ ನೀವು ಕಾಮೆಂಟ್ಸ್ ಅಲ್ಲಿ ಮಾಡ್ತಾ ಇದೀರಾ, ಅದು ತಪ್ಪು. ಯಾಕೆಂದ್ರೆ ಲಕ್ಷಾಂತರ ಜನ ಬಂದಿರ್ತಾರೆ, ಬಿಸಿಲಲ್ಲಿ ಒಣಗ್ತಾ ಇರ್ತಾರೆ. ನೀವು ಒಬ್ಬರೇ ಕೈ ಹಿಂಗೆ ಇಟ್ಕೊಂಡು ಮುಕ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡ್ಬಿಟ್ರೆ ಹಿಂದಿರೋರು ಏನಾಗಬೇಕು? ಆವಾಗ ನಿಮ್ಮನ್ನ ಎಳಿಲೇಬೇಕು, ಮುಂದಕ್ಕೆ ತಳ್ಳಲೇಬೇಕು. ಅದನ್ನೆಲ್ಲ ತಪ್ಪಾಗಿ ತಿಳ್ಕೊಂಬಾರ್ದು ನೀವು. ಯಾಕಂದ್ರೆ ನಿಮ್ಮಿಂದನೇ ನಾವು ಈ ಕ್ಷೇತ್ರ ಬೆಳೀತಾ ಇರೋದೇ ನಿಮ್ಮಿಂದ.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್.